ಮಣ್ಣು ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ ಮೋಹ ಆಕ್ರೋಶ ಕಾಮ ಹೀಗೆ ಏನಿರುತ್ತೋ ಏನೋ ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ ಇದೆಲ್ಲ ಬೇಕಿತ್ತ ಇದೇ ಹೊತ್ತಿನ ವಿಶೇಷ ಜೊಲ್ಲು ಮಾಸ್ಟರ್ ನಾನು ಕೀರ್ತಿಶ್ರೀ ಬೆಂಗಳೂರಿನಲ್ಲಿ ದೊಡ್ಡದೊಂದು ಕಾಮಕಾಂಡ ಹೊರಬಿದ್ದಿದೆ ಇದು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಸೆಕ್ಸ್ ಸ್ಕ್ಯಾಂಡಲ್ಗೆ ಸೆಡ್ಡು ಹೊಡೆಯುತ್ತೆ ಒಬ್ಬರಲ್ಲ ಇಬ್ಬರಲ್ಲ ಹಲವಾರು ಜನ ಕಾಮಕ್ರಿಮಿ ತೋಡಿದ್ದ ಹೊಂಡಕ್ಕೆ ಬಿದ್ದಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ ಕ್ರಿಕೆಟ್ ಹೇಳಿಕೊಡೋ ನೆಪದಲ್ಲಿ ಮಹಿಳೆಯರನ್ನ ಬಲೆಗೆ ಬೀಳಿಸಿಕೊಳ್ತಿದ್ದ ಈತ ಬಳಿಕ ಅವರ ಜೊತೆ ಕಾಮ ಕ್ರೀಡೆ ಆಡೋ ಜೊತೆಗೆ ಅವುಗಳ ವಿಡಿಯೋ ಮಾಡ್ತಿದ್ದಂತೆ ಯಾರವನು ಅಂತ ತೋರಿಸ್ತೀವಿ ನೋಡಿತ್ತು ು ಹೃದಯ ಗೆಲ್ಲಿತು ಈ ಫೋಟೋದಲ್ಲಿರೋ ವ್ಯಕ್ತಿಯನ್ನ ಒಮ್ಮೆ ಸರಿಯಾಗಿ ನೋಡ್ಕೊಂಡು ಬಿಡಿ ಇವನ ಹೆಸರು ಅಭಯ್ ಮ್ಯಾಥ್ಯೂಸ್ ಅಂತ ಮೂಲತಃ ಕೇರಳದವನು ಬೆಂಗಳೂರಿನಲ್ಲಿ ಕ್ರಿಕೆಟ್ ಕೋಚ್ ಫಿಸಿಕಲ್ ಟ್ರೈನಿಂಗ್ ಟೀಚರ್ ಆಗಿ ಕೆಲಸ ಮಾಡ್ಕೊಂಡಿದ್ದ ಈತ ತನ್ನ ಕೆಲಸವನ್ನ ಮಾತ್ರ ಮಾಡ್ಕೊಂಡಿದ್ರೆ ಇವತ್ತು ಈತನ ಬಗ್ಗೆ ಹೇಳುವ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ ಕ್ರಿಕೆಟ್ ಕೋಚ್ ಆಗಿದ್ದ ಈತ ತನ್ನ ಕೆಲಸದ ಜೊತೆಗೆ ದೊಡ್ಡ ಕಾಮಕಾಂಡವನ್ನೇ ಮಾಡಿದ್ದಾನೆ ಕ್ರಿಕೆಟ್ ಹೇಳ್ಕೊಡೋ ನೆಪದಲ್ಲಿ ಹಲವಾರು ಹೆಣ್ಣು ಮಕ್ಕಳ ಜೀವನದ ಜೊತೆ ಆಟವಾಡಿದ್ದಾನೆ ಅನ್ನೋ ಆರೋಪ ಕೇಳಿಬಂದಿದೆ ವಿಚ್ಛೇದನ ಪಡೆದಿದ್ದ ಮಹಿಳೆಗೆ ವಂಚಿಸಿರುವ ಮ್ಯಾಥ್ಯೂಸ್ ಮ್ಯಾಥ್ಯೂಸ್ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಅಭಯ್ ಮ್ಯಾಥ್ಯೂಸ್ ಕನಕಪುರ ರಸ್ತೆಯಲ್ಲಿರೋ ಪ್ರತಿಷ್ಠಿತ ಶಾಲೆಯೊಂದರಲ್ಲಿ ದೈಹಿಕ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದ ಜೊತೆಗೆ ಕ್ರಿಕೆಟ್ ಕೋಚ್ ಕೂಡ ಆಗಿದ್ದ ಕ್ರಿಕೆಟ್ ಕೋಚಿಂಗ್ ಕ್ಯಾಂಪ್ಗಳಿಗೆ ಮಕ್ಕಳನ್ನ ಬಿಡೋಕೆ ಬರೋ ಮಹಿಳೆಯರನ್ನ ಈತ ಟಾರ್ಗೆಟ್ ಮಾಡ್ತಿದ್ದ ಮೊದಲಿಗೆ ಅವರ ಜೊತೆ ಮೊಬೈಲ್ನಲ್ಲಿ ಚಾಟಿಂಗ್ ಮಾಡ್ತಿದ್ದ ಬಳಿಕ ಅವರ ಜೊತೆ ಡೇಟಿಂಗ್ ಮಾಡ್ತಿದ್ದ ಎಲ್ಲ ಆದಮೇಲೆ ಲೈಂಗಿಕ ಸಂಪರ್ಕ ಬೆಳೆಸ್ತಿದ್ದ ಅದನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಳ್ತಿದ್ದ ಅಭಯ್ ಮ್ಯಾಥ್ಯೂಸ್ ಬೆಂಗಳೂರಿನ ಗೊಟ್ಟಿಗೆರೆ ಬಳಿ ಇರೋ ನಗರದಲ್ಲಿ ವಾಸವಾಗಿದ್ದ ವಿಚ್ಛೇದಿತ ಮಹಿಳೆಯ ಜೊತೆ ಮದುವೆಯಾಗೋದಾಗಿ ನಂಬಿಸಿ ದೈಹಿಕ ಸಂಪರ್ಕ ಬೆಳೆಸಿದ್ದ ಇದರ ಫಲವಾಗಿ ಆಕೆ ಗರ್ಭಿಣಿ ಆಗಿದ್ದಾರಂತೆ ಆಕೆ ಮದುವೆ ಆಗಲು ಒತ್ತಡ ಹೇರಿದ್ರಂತೆ ಇದಾದ ಬಳಿಕ ಅಭಯ್ ಮ್ಯಾಥ್ಯೂಸ್ ಬೆಂಗಳೂರಿನಿಂದ ತಲೆ ಮರೆಸ್ಕೊಂಡಿದ್ದಾನೆ ಅಂತ ಆತನಿಂದ ವಂಚನೆಗೆ ಒಳಗಾದ ಮಹಿಳೆ ಗಂಭೀರ ಆರೋಪ ಮಾಡಿದ್ದಾರೆ ಅಲ್ಲದೆ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಿಸಿದ್ದಾರೆ ಪೊಲೀಸರು ಎಫ್ಐಆರ್ ದಾಖಲಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ ಅಂತ ಸಂತ್ರಸ್ತ ಮಹಿಳೆ ಆರೋಪಿಸಿದ್ದಾರೆ ಲೀಗಲ್ ಆಗಿ ಡಿವೋರ್ಸ್ ಆಗಿತ್ತು ಲಾಸ್ಟ್ ಇಯರ್ ಡಿವೋರ್ಸ್ ಆಗಿದೆ ನೆಕ್ಸ್ಟ್ ನನ್ನ ಮಗಳ ಸ್ಕೂಲ್ ಅಲ್ಲಿ ಟೀಚರ್ ಆಗ ಕೆಲಸ ಮಾಡಿದ್ರು ಪಿ ಡಿಪಾರ್ಟ್ಮೆಂಟ್ ಅಲ್ಲಿ ನನ್ನ ಮಗಳ ವಿಷಯಕ್ಕೆ ಅಂತ ಪರಿಚಯ ಆಗುತ್ತೆ ರಾಕೆಟ್ ವಿಷಯಕ್ಕೆ ಅಂತ ಸಿ ಈಸಿ ಎ ಟೈಮಲ್ಲಿ ಹಂಗೆ ಹಂಗೆ ಅಷ್ಟೇ ಪರಿಚಯ ಸರ್ ನೆಕ್ಸ್ಟ್ ಇದ್ದಾಗ ಮನೆ ಹರಾಸ್ಮೆಂಟ್ ಅದು ಇದು ಅಂತ ಬಂದಾಗ ಮನೆ ಬಿಟ್ಟು ಆಚೆ ಬರ್ತೀನಿ ಸೊ ನನ್ಗೆ ನಮ್ಮ ಸೋದರ ಸಪೋರ್ಟ್ ಸಿಗ್ದಿರೋ ಕಾರಣ ಫ್ರೆಂಡ್ ಸಪೋರ್ಟ್ ತಗೊಂತೀನಿ ಹೆಲ್ಪ್ ಮಾಡಿಲ್ಲ ಅಂದಾಗ ನನ್ಗೆ ಎ ಕಾಲ್ ಮಾಡಿ ಎರಡು ಸಾವಿರ ರೂಪಾಯಿ ಸಹಾಯ ಇರ್ತೀನಿ ಸರ್ ಆ ಟೈಮಲ್ಲಿ ಸ್ವಲ್ಪ ಹೋಪ್ ಕೊಡ್ತಾರೆ ಆಮ್ ಆದ್ಮಿ ಪಾರ್ಟಿ ಸೌತಿ ಪ್ರೆಸಿಡೆಂಟ್ ನಾನು ಪೊಲೀಸ್ ಬ್ಯಾಕ್ಗ್ರೌಂಡ್ ಇದೆ ನಾನು ಸ್ವಲ್ಪ ಸಹಾಯ ಮಾಡ್ತೀನಿ ಅಂತ ಹೇಳಿ ನನಗೆ ಹೋಪ್ ಕೊಟ್ಟು ಒಂದು ಮನೇಲಿ ಸೇಫ್ ಮಾಡಿಟ್ಟಿರ್ತಾರೆ ಶಾನ್ಬೋನಳ್ಳಿ ಮನೆಯಲ್ಲಿ ಆಮೇಲೆ ಸೆಪ್ಟೆಂಬರ್ ಮಂತಲ್ಲಿ ನಾನು ಲೀಗಲ್ ಆಗಿ ಡಿವೋರ್ಸ್ ಆಗುತ್ತೆ ಬಿಕಾಸ್ ಆಫ್ ತಮ್ಮ ಗಲಾಟೆ ಮಾಡಿದ್ರು ಜೀವ ಬೆದರಿಕೆಲ್ಲ ಹಾಕ್ತಿರು ಹಸ್ಬೆಂಡ್ ಅವರು ಸೊ ಕಾಂಪನ್ಸೇಷನ್ ಕೊಡಬೇಕಾಗುತ್ತೆ ಅಂತ ಮಗಳ್ಳು ಸಹ ಅವರು ಕಸ್ಟಡಿಗೆ ಹಾಕೊಂಡ್ರು ನೆಕ್ಸ್ಟ್ ಈತ ನನಗೆ ಲೈಫ್ ಕೊಡ್ತೀನಿ ಅಂತ ಹೋಗ್ಕೊಡ್ತಾರೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ರೆ ಅಪ್ಪ ಅಮ್ಮನ ಹೋಗಿ ಚರ್ಚಲ್ಲಿ ಮದುವೆ ಮಾಡ್ಕೊಳ್ಳೋಣ ಅಂತ ಡಿಲೇ ಮಾಡ್ಕೊಂಡೇ ಬರ್ತಾರೆ ಸೊ ಹಿಂಗೆಲ್ಲ ಆಗಿ ನನಗೆ ಇವಾಗ ಡಿಲೇ ಮಾಡ್ಕೊಂಡೇ ಬಂದ್ರು ನನಗೂ ಬೇರೆ ದಾರಿ ಇಲ್ಲ ನಂಬಿನೇ ಇದ್ದೆ ಈಗ ಒಂದೇ ಟ್ಯೂಸ್ಡೇ ಪ್ರೆಗ್ನೆನ್ಸಿ ಕನ್ಫರ್ಮೇಶನ್ ಆಗುತ್ತೆ ಸರ್ ಅದಾದ್ಮೇಲೆ ಇವಾಗ ಸ್ಯಾಟರ್ಡೆ ನೋಡಿದ್ರೆ ನನ್ನ ಫೋನ್ ಸಮೇತ ಬಟ್ಟೆ ಸಮೇತ ಇಟ್ಕೊಂಡು ಓಡೋಗಿದ್ದಾರೆ ಮಾಹಿತಿ ಅವರು ಮನೆ ಹತ್ರ ಹೋಗಿ ಕೇಳಿದಾಗ ಅಕ್ಕಪಕ್ಕವ್ರು ಹೇಳಿದ್ದು ಬೆಳಿಗ್ಗೆ ಆರೂವರೆ ಆರು ಮುಖಾಲು ಅಷ್ಟೊತ್ತಲ್ಲಿ ಅಪ್ಪ ಮಗ ಅಮ್ಮ ಪ್ಯಾಕ್ ಎಲ್ಲ ತಗೊಂಡು ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಮಾತ್ರ ಇನ್ಫಾರ್ಮೇಶನ್ ಬಂತು ಈ ಗೆ ಬಂದರೆ ಕಂಪ್ಲೇಂಟ್ ತೊಗೊಂಡಿಲ್ಲ ಪಾಪಣ್ಣ ಸರ್ ತುಂಬ ಕೆಟ್ಟದಾಗಿ ನಡ್ಕೊತಾರೆ ನೊಂದ್ ನೊಂದಿ ಬಂದಿರೋರಿಗೆ ಇನ್ನೂ ನೋಯಿಸ್ತಾರೆ ಸೊ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕೆ ಇದು ಕೆಪಾಸಿಟಿ ಇಲ್ಲ ಆತನಿಗೆ ಯಾಕೆಂದ್ರೆ ಒಂದು ನೊಂದಿ ಬಂದಿರೋ ಹೆಂಗ್ ಯಾವ ರೀತಿ ಮಾತಾಡ್ಬೇಕಂತ ಗೊತ್ತಿಲ್ಲ ಸರ್ ಮಾತ್ ಮತ್ತು ರೆಕಾರ್ಡ್ ಅದು ನಿಜವಾಗ್ಲೂ ಮಾಡ್ಕೊತಾರ ನನಗೆ ಗೊತ್ತಿಲ್ಲ ಹೇಳೋರಿಲ್ಲ ಕೇಳೋರಿಲ್ಲ ಅಂತಂದ್ರೆ ತುಂಬಾ ಆಟ ಆಡಿಸ್ತಾ ಇದ್ದಾರೆ ಅನ್ಯಾಯ ಆಗಿದೆ ಅಂತಾರೆ ನೀನ್ ಮಾಡ್ಕೊಂಡಿ ನಮ್ಮನ್ ಕೇಳ್ಕೊಂಡು ಹೋಗಿದ್ದ ಅಂತ ಮಾತಾಡ್ತಾರೆ ಸರ್ ಈ ರೀತಿ ಒಂದ್ ಮಾಡಿ ಕಂಪ್ಲೇಂಟ್ ಪ್ರೆಗ್ನೆನ್ಸಿ ಇದ್ದೀನಿ ಅಲ್ಸಿದರ್ತಾರೆ ಸರ್ ನನ್ನ ಇಂಥ ಟೈಮಲ್ಲಿ ಇರೋದು ಇದೊಂದೆ ಎವಿಡೆನ್ಸ್ ನನಗೆ ಪ್ರೂಫ್ ಇದು ಮಿಸ್ಕ್ಯಾರಿಯಾದ್ರು ಏನ್ ಮಾಡ್ಲಿ ಅಂತಂದ್ರೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ ಮಹಿಳೆಯರಿಗೂ ಹೋಗ್ತೀನಿ ನಾಗೃಷ್ಣ ಮೇಡಮ್ ಆರ್ಡರ್ ಮಾಡಿದ್ರು ಕೂಡ ನಿನ್ನೆ ರೈಟಿಂಗ್ ಕೊಟ್ಟಿದ್ದೆ ಒಂದು ಅಕ್ನಾಲಜ್ಮೆಂಟ್ ಕೊಟ್ಟಿದ್ದೆ ಇನ್ನೊಂದು ಮತ್ತೆ ಅವ್ರು ಹೇಳ್ದಾರ ಪ್ರೆಗ್ನೆನ್ಸಿ ಮೆನ್ಷನ್ ಮಾಡಿಸಿಕೊಂಡಿಲ್ಲ ನೆನ್ನೆ ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಅವರೇ ಗೈಡ್ ಮಾಡಿದ್ರು ಏನಂತ ಅಂತಂದ್ರೆ ನೀ ಈ ತರ ಡಿವೋರ್ಸ್ ಆದ್ಮೇಲೆ ನಿನ್ಗೆ ಲೀಗಲ್ ಆಗಿ ಮದುವೆ ಮಾಡ್ಕೊಂತೀನಿ ಅಂತ ಹೋಪ್ ಕೊಡ್ತಾನೆ ಇವಾಗ ಮಾಡ್ಕೊಂತಿಲ್ಲ ಕೇಳಿ ಬರ್ತಿದ್ದಂತೆ ಮ್ಯಾಥ್ಯೂಸ್ ವಿಡಿಯೋ ರಿಲೀಸ್ ಜಮೀನು ವಿವಾದದ ನೆಪ ಮದುವೆ ಆಗ್ತೇನೆ ಎಂದ ಟೀಚರ್ ವಿಚ್ಛೇದಿತ ಮಹಿಳೆ ಅಭಯ್ ಮ್ಯಾಥ್ಯೂಸ್ ವಿರುದ್ಧ ಆರೋಪ ಮಾಡಿದ ಬಳಿಕ ಆತ ಒಂದು ವಿಡಿಯೋ ರಿಲೀಸ್ ಮಾಡಿದ್ದಾನೆ ಅಜ್ಞಾತ ಸ್ಥಳದಲ್ಲಿ ಕೂತ ವಿಡಿಯೋ ಮಾಡಿರೋ ಮ್ಯಾಥ್ಯೂಸ್ ತನ್ನ ವಿರುದ್ಧ ಮಾಡಿರೋ ಆರೋಪಗಳನ್ನ ತಳ್ಳಿ ಹಾಕಿದ್ದಾನೆ ನಾನು ಸಂತ್ರಸ್ತೆಗೆ ಕೊಟ್ಟಿರೋ ಮಾತಿನಂತೆ ಪಕ್ಕಾ ಮದುವೆ ಆಗೇ ಆಗ್ತೇನೆ ಜಮೀನು ವಿವಾದದ ವಿಚಾರವಾಗಿ ನಾನು ಕೇರಳಕ್ಕೆ ಬಂದಿದ್ದೇನೆ ನನ್ನ ಜೊತೆ ನನ್ನ ತಂದೆ ತಾಯಿ ಕೂಡ ಬಂದಿದ್ದಾರೆ ಇದು ಸಂತ್ರಸ್ತೆಗೂ ಗೊತ್ತಿದೆ ಆಕೆಗೆ ಗೊತ್ತಿಲ್ಲದೆ ನಾನು ಕೇರಳಕ್ಕೆ ಬಂದಿಲ್ಲ ಅಂತ ಮ್ಯಾಥ್ಯೂ ಹೇಳಿಕೊಂಡಿದ್ದಾನೆ ಅಲ್ಲದೆ ನಾನು ಆಕೆಯನ್ನ ಮದುವೆ ಆಗ್ತೀನಿ ಶೀಘ್ರವೇ ಬೆಂಗಳೂರಿಗೆ ಬಂದು ಸ್ಪಷ್ಟನೆ ಕೊಡ್ತೇನೆ ಅಂತ ಹೇಳಿಕೊಂಡಿದ್ದಾನೆ ನಾನು ಮ್ಯಾಥ್ಯೂಸ್ ಈ ವಿಡಿಯೋ ಇವತ್ತು ಮಾಡಲು ಕಾರಣ ಏನಂದ್ರೆ ನಿನ್ನೆ ತಾನೇ ನನ್ನ ಬಗ್ಗೆ ವಿಡಿಯೋ ಒಂದು ವೈರಲ್ ಆಗಿತ್ತು ಸೊ ಆ ವಿಡಿಯೋ ವೈರಲ್ ಆಗೋದು ಕಾರಣ ಏನು ಅಂತ ನಂಗೆ ಗೊತ್ತಿಲ್ಲ ಬಟ್ ನಾನು ಬಂದಿರೋದು ಊರಿಗೆ ನಮ್ಮ ತಂದೆ ತಾಯಿ ಜಮೀನು ವಿಷಯಕ್ಕೋಸ್ಕರ ಸಾಲ್ವ್ ಮಾಡಕ್ಕೆ ಬಂದಿದ್ದೀನಿ ಅಂತ ನಂಗೆ ಗೊತ್ತಿಲ್ಲ ಸೊ ಅತಿ ಶೀಘ್ರದಲ್ಲೇ ನಾನು ಅಲ್ಲಿ ಬಂದು ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ ಮತ್ತೆ ಯಾವುದೇ ಇಂಟೆನ್ಷನ್ ಇಲ್ಲ ಮೋಸ ಮಾಡ್ಬೇಕು ಮೀರಾಗೆ ಅಂತ ಜೀವನ ಕಟ್ಕೊಬೇಕು ಮದುವೆ ಆಗಿ ಇರಬೇಕು ಅಂತಾನೆ ನಾನು ಬಂದಿರೋನು ಮೋಸ ಮಾಡಿ ಹೋಗ ಹೋಗೋನಾಗಿರೋ ಈ ವಿಡಿಯೋ ಮಾಡೋ ಅವಶ್ಯಕತೆ ಇರಲಿಲ್ಲ ಇದಕ್ಕೆ ಅತಿ ಶೀಘ್ರದಲ್ಲೇ ಒಂದು ಪ್ರತಿಕ್ರಿಯೆಯನ್ನು ಕೊಡ್ತೀನಿ ಧನ್ಯವಾದಗಳು హవారు మహిళర జూస్ కామకాండే మ్యాచ్ ప్రజ్వల్ రేవణ్ణనన్నే మీరిసో కాముకా ఈ మ్యాథ్యూస్ మాజీ సంసద ప్రజ్వల్ రేవణ్ణ ತನ್ನ ಪವರ್ ಬಳಸಿಕೊಂಡು ಹಲವಾರು ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿದ್ದ ಅಲ್ಲದೆ ಅದನ್ನ ವಿಡಿಯೋ ರೆಕಾರ್ಡ್ ಮಾಡಿಕೊಳ್ತಿದ್ದ ಆತನ ಮೊಬೈಲ್ನಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ವಿಡಿಯೋ ರೆಕಾರ್ಡ್ ಪತ್ತೆಯಾಗಿತ್ತು ಈ ಅಭಯ್ ಮ್ಯಾಥ್ಯೂಸ್ ಪ್ರಜ್ವಲ್ ರೇವಣ್ಣನನ್ನೇ ಮೀರಿಸಿದ್ದಾನೆ ಅಭಯ್ ಮ್ಯಾಥ್ಯೂಸ್ ಬಳಿ ಸುಮಾರು ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋಗಳಿವೆ ಅಂತ ಸಂತ್ರಸ್ತೆ ಆರೋಪ ಮಾಡಿದ್ದಾಳೆ ಆತನ ಮೊಬೈಲ್ನಲ್ಲಿದ್ದ ವಿಡಿಯೋಗಳನ್ನ ಆತನಿಗೆ ಗೊತ್ತಿಲ್ಲದಂತೆ ಸಂತ್ರಸ್ತೆ ತನ್ನ ಮೊಬೈಲ್ಗೆ ಕಾಪಿ ಮಾಡಿಕೊಂಡಿದ್ಲು ಇದು ಗೊತ್ತಾಗ್ತಾ ಇದ್ದಂತೆ ಮ್ಯಾಥ್ಯೂಸ್ ಆಕೆಯ ಮೊಬೈಲ್ ಜೊತೆಗೆ ಎಸ್ಕೇಪ್ ಆಗಿದಾನೆ. अब भाई मैथ्यू केवल ईकेया ಜೊತೆಗೆ ಮಾತ್ರ ಲೈಂಗಿಕ ಸಂಪರ್ಕ ಬೆಳೆಸಿಲ್ಲ. ಹಲವಾರು ಮಹಿಳೆಯರ ಜೊತೆ ಕಾಮ ಕ್ರೀಡೆಯಾಡಿದ್ದಾನೆ ಅನ್ನೋ ಆರೋಪ ಕೇಳಬಂದಿದೆ ಮೊದಲಿಗೆ ಮಹಿಳೆಯರ ಜೊತೆ ಮೊಬೈಲ್ನಲ್ಲಿ ಮಾತನಾಡಿ ಸಂಬಂಧ ಬೆಳೆಸ್ತಿದ್ದ ಹೀಗೆ ಮಾತನಾಡುತ್ತಾ ಸಂಬಂಧ ಬೆಳೆಸ್ತಿದ್ದ ಮ್ಯಾಥ್ಯೂಸ್ ಮಹಿಳೆಯರ ಜೊತೆ ಸಲಿಗೆ ಬೆಳೆಸಿಕೊಳ್ತಿದ್ದ ಒಮ್ಮೆ ಹೀಗೆ ಸಲಿಗೆ ಬೆಳೆಸಿಕೊಂಡ ಬಳಿಕ ಅವರನ್ನ ಪಲ್ಲಂಗದಾಟಕ್ಕೆ ಕರೀತಿದ್ದ ಹೀಗೆ ತನ್ನ ಜೊತೆ ಹಾಸಿಗೆ ಹಂಚಿಕೊಂಡವರ ವಿಡಿಯೋ ಮಾಡಿಕೊಂಡು ಅವರನ್ನ ಬ್ಲ್ಯಾಕ್ ಮೇಲ್ ಮಾಡುತ್ತಾ ತನ್ನ ಕಾಮದ ಹಸಿವು ತೀರಿಸಿಕೊಳ್ತಿದ್ದ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ ಅಭಯ್ ಮ್ಯಾಥ್ಯೂಸ್ ವಿರುದ್ಧ ದೂರು ನೀಡಲು ಪೊಲೀಸ್ ಠಾಣೆಗೆ ಹೋದರೆ ಅವರು ದೂರು ದಾಖಲಿಸಿಕೊಳ್ಳಲು ನಿರಾಕರಿಸಿದ್ರು ಹೀಗಾಗಿ ಸಂತ್ರಸ್ತೆ ಮಹಿಳಾ ಆಯೋಗದ ಮೆಟ್ಟಿಲು ಹತ್ತಿದ್ರು ಮಹಿಳಾ ಆಯೋಗದ ಮೊರೆ ಹೋದಾಗ ಕ್ರಿಕೆಟ್ ಕೋಚ್ ಕಾಮಕಾಂಡ ಬೆಳಕಿಗೆ ಬಂದಿತ್ತು ಕ್ರಿಕೆಟ್ ಕೋಚ್ ಒಬ್ಬನ ವಿರುದ್ಧ ಕಾಮದಾಟ ಆಡಿರೋ ವಿಚಾರ ಗೊತ್ತಾಗ್ತಿದ್ದಂತೆ ಈ ಕೇಸ್ಗೆ ಮಕ್ಕಳ ಆಯೋಗ ಕೂಡ ಎಂಟ್ರಿ ಕೊಟ್ಟಿದೆ ಅಭಯ್ ಮ್ಯಾಥ್ಯೂಸ್ ವಿರುದ್ಧ ದೂರು ದಾಖಲಿಸಿಕೊಳ್ಳೋಕೆ ಪೊಲೀಸರು ನಿರಾಕರಿಸಿದ್ರು ಇದರಿಂದ ಬೇಸತ್ತ ಸಂತ್ರಸ್ತ ಮಹಿಳೆ ಮಹಿಳಾ ಆಯೋಗದ ಮೊರೆ ಹೋಗಿದ್ರು ಸಂತ್ರಸ್ತ ಮಹಿಳೆ ಮಹಿಳಾ ಆಯೋಗದ ಬಾಗಿಲು ಬಡಿದಾಗ ಕ್ರಿಕೆಟ್ ಕೋಚ್ ಕಾಮಕಾಂಡ ಬೆಳಕಿಗೆ ಬಂದಿತ್ತು ಕ್ರಿಕೆಟ್ ಕೋಚ್ ಕಾಮಡಾಟದ ವಿಚಾರ ಗೊತ್ತಾಗ್ತಿದ್ದಂತೆ ಮಕ್ಕಳ ಆಯೋಗ ಕೂಡ ಎಂಟ್ರಿ ಕೊಟ್ಟಿದೆ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದೆ ಅದು ಯಾಕೆ ಅಂತ ಹೇಳ್ತೀವಿ ಈ ಸ್ಟೋರಿ ನೋಡಿ ಕೋಚ್ ಮತ್ತು ದೈಹಿಕ ಶಿಕ್ಷಕ ಅಭಯ್ ಮ್ಯಾಥ್ಯೂಸ್ ಕಾಮ ಕಾಂಡ ಬೆಳಕಿಗೆ ಬರ್ತಿದ್ದಂತೆ ಮಕ್ಕಳ ಆಯೋಗ ಕೂಡ ಎಚ್ಚೆತ್ತಿದೆ ಅದರಲ್ಲೂ ಆತನ ಬಳಿ ಸುಮಾರು ಎರಡೂವರೆ ಸಾವಿರಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋಗಳಿವೆ ಅಂತ ಗೊತ್ತಾದ ಬಳಿಕ ಇದರಲ್ಲಿ ಆತನ ಬಳಿ ಕ್ರಿಕೆಟ್ ಕೋಚಿಂಗ್ ಪಡೆಯಲು ಬರ್ತಿದ್ದ ಮಕ್ಕಳ ಜೊತೆಗೂ ಲೈಂಗಿಕ ಕ್ರಿಯೆ ನಡೆಸಿರಬಹುದು ಅಂತ ಮಕ್ಕಳ ಆಯೋಗ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದೆ ಸುಮೋಟೋ ಕೇಸ್ ದಾಖಲಿಸಿ ತನಿಖೆ ನಡೆಸಲು ಮುಂದಾಗಿದೆ ಕಲಿಯಲು ಬರುತ್ತಿದ್ದ ಮಕ್ಕಳಿಗೂ ಹಾಕಿದ್ನ ಗಾಳ ಶ್ರೀಮಂತರ ಮಕ್ಕಳನ್ನೇ ಟಾರ್ಗೆಟ್ ಟೀಚರ್ ಅಭಯ್ ಮ್ಯಾಥ್ಯೂಸ್ ಕ್ರಿಕೆಟ್ ಕೋಚ್ ಆಗಿದ್ದ ಸಾಮಾನ್ಯವಾಗಿ ಕ್ರಿಕೆಟ್ ಬಗ್ಗೆ ಆಸಕ್ತಿ ಇರುವ ಮಕ್ಕಳ ಪೋಷಕರು ಸಿರಿವಂತರೇ ಆಗಿರುತ್ತಾರೆ ಭಾರತದಲ್ಲಿ ಕ್ರಿಕೆಟ್ಗಿರೋ ಕ್ರೇಜ್ ನಿಂದಾಗಿ ಬಡವರ ಮಕ್ಕಳು ಕ್ರಿಕೆಟ್ ಸ್ಟಾರ್ ಹಾಗೂ ಕನಸು ಕನಸಾಗಿ ಉಳಿಯುತ್ತೆ ಬಡವರ ಮಕ್ಕಳು ಬೌಲರ್ಗಳಾಗುವುದೇ ಹೆಚ್ಚು ಯಾಕಂದ್ರೆ ಬೌಲರ್ ಆಗೋಕೆ ಶೂ ಮತ್ತು ಸ್ಪೋರ್ಟ್ಸ್ ಬಟ್ಟೆಗಳಿದ್ರೆ ಸಾಕು ಆದ್ರೆ ಬ್ಯಾಟ್ಸ್ಮನ್ ಆಗೋಕೆ ಕ್ರಿಕೆಟ್ ಕಿಟ್ ಕೊಂಡುಕೊಳ್ಳಬೇಕು ಹೀಗೆ ಕ್ರಿಕೆಟ್ ಕಿಟ್ ಕೊಳ್ಳೋಕೆ ಸಾವಿರಾರು ರೂಪಾಯಿ ಬೇಕು ಕಿಟ್ ಕೊಳ್ಳೋಕೆ ಸಾಧ್ಯವಿಲ್ಲದವರು ಕೋಚಿಂಗ್ ಕ್ಯಾಂಪ್ಗಳತ್ತ ಮುಖ ಕೂಡ ಮಾಡಿ ಮಲಗಲ್ಲ ಬಿಡಿ ಅಭಯ್ ಮ್ಯಾಥ್ಯೂಸ್ ಬಳಿ ಎರಡೂವರೆ ಸಾವಿರಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋಗಳಿವೆ ಅನ್ನೋ ಸ್ಫೋಟಕ ಮಾಹಿತಿಯನ್ನ ಮ್ಯಾಥ್ಯೂಸ್ ವಿರುದ್ಧ ದೂರು ನೀಡಿರೋ ಸಂತ್ರಸ್ತೆ ಹಂಚಿಕೊಂಡಿದ್ದಾರೆ ಈತ ಕೇವಲ ತನ್ನ ಜೊತೆ ಮಾತ್ರ ದೈಹಿಕ ಸಂಪರ್ಕ ಬೆಳೆಸಿಲ್ಲ ಬದಲಿಗೆ ಹಲವಾರು ಮಹಿಳೆಯರ ಜೊತೆ ಕಾಮ ಕ್ರೀಡೆ ಆಳಿದ್ದಾನೆ ಅಂತ ಸಂತ್ರಸ್ತೆ ಆರೋಪಿಸಿದ್ದಾರೆ ತಮ್ಮ ಆರೋಪಕ್ಕೆ ಪೂರಕವಾಗಿ ಕೆಲವು ವಿಡಿಯೋಗಳನ್ನ ಕೂಡ ಸಾಕ್ಷಿಯಾಗಿ ನೀಡಿದ್ದಾರೆ ಇದರಲ್ಲಿ ಕೆಲವು ಅಪ್ರಾಪ್ತರ ವಿಡಿಯೋಗಳಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ ಹೀಗಾಗಿ ತನ್ನ ಬಳಿ ಕ್ರಿಕೆಟ್ ಕಲಿಯಲು ಬರುತ್ತಿದ್ದ ಮಕ್ಕಳ ಜೊತೆಗೂ ಲೈಂಗಿಕ ಕ್ರಿಯೆ ಶಿಕ್ಷಕ ಈ ಚಿಕ್ಕ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಅವರನ್ನು ಒಂದು ಯಾವುದೋ ಒಂದು ಕಾರಣಕ್ಕಾಗಿ ಮಕ್ಕಳನ್ನು ಬಳಸ್ಕೊಳ್ತಕ್ಕಂಥದ್ದು ಅವರಿಗೆ ಈ ಥರ ದೌರ್ಜನ್ಯ ಮಾಡ್ತಕ್ಕಂಥದ್ದು ಕಿರುಕುಳ ಕೊಡ್ತಕ್ಕಂಥದ್ದು ಬಹಳ ಒಂದು ಅಕ್ಷಮ ಅಪರಾಧ ಇಂಥ ಕೃತ್ಯಗಳು ಕೂಡಲೇ ನಮ್ಮ ಡಿ ಸಿ ಪಿಯಲ್ಲಿ ಸಂಬಂಧಪಟ್ಟಂಥವ್ರು ಯಾರಿದ್ದಾರೆ ಅವರನ್ನು ಕೂಡಲೇ ಪ್ರಕರಣ ದಾಖಲಿಸಬೇಕು ಮತ್ತು ಇದು ವಿಳಂಬ ನೀತಿಗಳು ಏನಾದರೂ ಅನುಸರಿಸಿದ್ದಲ್ಲ ಅದಲ್ಲಿ ನಮ್ಮ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ಸಹಿತ ನಾವು ಈಗಾಗಲೇ ಇದ್ರ ಬಗ್ಗೆ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡ್ಕೊಳ್ಳಿಕ್ಕೆ ನಾವು ನಿರ್ಣಯ ಮಾಡಿದ್ವಿ ಮತ್ತೆ ಆಯೋಗ ಆಯೋಗ ಎಲ್ಲ ಎಮ್ಗಳಲ್ಲಿ ಅದು ಗಮನಿಸ್ತಾ ಇದೆ ಆ ಸಂಬಂಧಪಟ್ಟಂಥ ಆರೋಪಿಗೆ ಕೂಡಲೇ ಒಂದು ಕ್ರಮ ಆಗ್ತಕ್ಕಂಥ ಕೆಲಸ ಆಗಬೇಕು ವಿಳಂಬ ಆದರೆ ಆಯೋಗ ಮತ್ತೆ ಎಂಟ್ರಿ ಹೊಡ್ಲಿಕ್ಕೆ ರೆಡಿ ಇದೆ ಕೋಣನಕುಂಟೆ ಠಾಣೆಯಲ್ಲಿ ಕಾಮುಕನ ವಿರುದ್ಧ ಎಫ್ಐಆರ್ ಶೀಘ್ರದಲ್ಲೇ ಆರೋಪಿ ಬಂಧಿಸ್ತೀವಿ ಎಂದ ಪೊಲೀಸರು ಆತನ ಬಂಧನಕ್ಕೆ ಒಂದು ತಂಡವನ್ನ ಕೂಡ ಶೀಘ್ರದಲ್ಲೇ ಅರೆಸ್ಟ್ ಮಾಡ್ತೀವಿ ಅಂತ ಡಿಸಿಪಿ ನೀಡಿದ್ದಾರೆ ನಿನ್ನೆ ದಿನ ಕೊನಕುಂಟೆ ಪೊಲೀಸ್ ಠಾಣೆ ಲಿಮಿಟ್ಸ್ ಅಲ್ಲಿ ಒಬ್ಬ ಸಂತ್ರಸ್ತೆ ಮಹಿಳೆ ಬಂದ್ಬಿಟ್ಟು ಅಭಯ್ ಮ್ಯಾಥ್ಯೂ ಅನ್ನೋರ ವಿರುದ್ಧ ದೂರ ಕೊಟ್ಟಿದ್ದಾರೆ ಮ್ಯಾಥ್ಯೂ ಒಂದು ಕ್ರಿಕೆಟ್ ಕೋಚ್ ಆಗಿದ್ದಾನೆ ಒಂದು ಸ್ಕೂಲ್ ಅಲ್ಲಿ ಗೊಟ್ಟಗೆರೆ ಲಿಮಿಟ್ಸಲ್ಲಿ ಅಲ್ಲಿ ಒಂದು ಸ್ಕೂಲ್ ಅಲ್ಲಿ ಅವರಿಗೆ ಇವರು ಸಂತ್ರಸ್ತೆ ಒಂದು ಎರಡು ವರ್ಷದಿಂದ ಪರಿಚಯ ಆಗಿಬಿಟ್ಟು ಕಳೆದ ಲಾಸ್ಟ್ ಅಕ್ಟೋಬರ್ ಇಂದ ಅವ್ರ ಜೊತೆ ಸಂಪರ್ಕ ಮಾಡ್ಬಿಟ್ಟು ಮದ್ವೆ ಆಗ್ತೀನಿ ಅಂತ ನಂಬಿಸಿ ಆಕೆ ಜೊತೆನೂ ಕೂಡ ಒಂದು ದೈಹಿಕ ಸಂಪರ್ಕ ಇಟ್ಕೊ ಇಟ್ಕೊಂಡು ಈಗ ಮದ್ವೆ ಮಾಡ್ಕೋ ಅಂತ ಈ ಸಂತ್ರಸ್ತೆ ಮಹಿಳೆ ಒತ್ತಾಯಿಸಿದಾಗ ಆಕೆ ಜೊತೆ ಮದ್ವೆನೂ ಕೂಡ ಆಗದೆ ಆಕೆಗೆ ಮೋಸ ಮಾಡಿ ಆಕೆನ ಬಿಟ್ಬಿಟ್ಟು ಈಗ ತಲೆ ಹೀಗಾಗಿ ಸಂತ್ರಸ್ತೆ ಮಹಿಳೆ ನಿನ್ನೆ ನಮ್ಮ ಕೋನನ್ಕುಂಟೆ ಪೊಲೀಸ್ ಠಾಣೆ ಬಂದ್ಬಿಟ್ಟು ಆತನ ವಿರುದ್ಧ ಸಿಕ್ಸ್ಟಿ ನೈನ್ ಬಿ ಎನ್ ಎಸ್ ಮತ್ತು ಆಕೆಗೆ ನೀನ್ ಏನಾದ್ರು ನನಗೆ ಬಲವಂತ ಮಾಡಿದೆ ಅಂದ್ರೆ ನಿನ್ನ ಅಂತ ಪ್ರಾಣ ಬೆದರಿಕೆನು ಕೂಡ ಹಾಕಿದ್ದಾನೆ ಅದ್ರ ಸಂಬಂಧಪಟ್ಟಂತೆ ಕೇಸ್ ದಾಖಲಾಗಿದೆ ನಮ್ಮ ಕೋನನ್ಕುಂಟೆ ಪೊಲೀಸ್ ಠಾಣೆ ಎಫ್ಐಆರ್ ದಾಖಲಿಸ್ಕೊಂಡಿದ್ದೀವಿ ಒಂದ್ ಟೀಮುನು ಮಾಡಿಬಿಟ್ಟು ಅವನ ಮೊಬೈಲ್ ಕೂಡ ಟ್ರ್ಯಾಕಲ್ಲಿ ಹಾಕೊಂಡಿದೀವಿ ಸದ್ಯದಲ್ಲಿನೇ ಒಂದು ಬಂದಾಮುಖ ಕೋಚ್ನ ಹಲವು ವಿಡಿಯೋಗಳು ವೈರಲ್ ಹಲವಾರು ಜನರ ಜೀವನದ ಜೊತೆ ಆಟವಾಡಿದ್ನ ಅಭಯ್ ಮ್ಯಾಥ್ಯೂಸ್ ವಿರುದ್ಧ ಕೇಸ್ ದಾಖಲಾಗುತ್ತಿದ್ದಂತೆ ಆತನಿಗೆ ಸೇರಿದ ಹಲವು ಅಶ್ಲೀಲ ಫೋಟೋಗಳು ವೈರಲ್ ಆಗಿವೆ ವೈರಲ್ ಆಗಿರೋ ವಿಡಿಯೋಗಳು ಮತ್ತು ಫೋಟೋಗಳಲ್ಲಿ ಕಾಮುಕನ ನವರಂಗಿ ಆಟ ಸೆರೆಯಾಗಿದೆ ಜೊತೆಗೆ ಹಲವಾರು ಮಹಿಳೆಯರ ಜೊತೆ ಲೈಂಗಿಕ ಸಂಪರ್ಕ ಬೆಳೆಸಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿದೆ ಯಾವಾಗ ಆತನಿಗೆ ಸೇರಿದ ವಿಡಿಯೋಗಳು ವೈರಲ್ ಆದವು ಬೆಂಗಳೂರಿನಲ್ಲಿರೋ ತನ್ನ ಮನೆಗೆ ಬೀಗ ಹಾಕಿ ಅಭಯ್ ಮ್ಯಾಥ್ಯೂಸ್ ತಲೆಮರೆಸಿಕೊಂಡಿದ್ದಾನೆ ಹೀಗೆ ತಲೆಮರೆಸಿಕೊಂಡಿರುವ ಕಾಮುಕನ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ ರು ವಿದ್ಯೆ ಹೇಳಿಕೊಡುವ ಗುರುಗಳನ್ನ ದೇವರ ಸಮಾನ ಅಂತ ಪರಿಗಣಿಸುತ್ತಾರೆ ತಂದೆ ತಾಯಿ ಬಳಿಕ ಗುರುಗಳಿಗೆ ಈ ಸ್ಥಾನವನ್ನ ನೀಡುತ್ತಾರೆ ಹೀಗೆ ಗುರುವಿನ ಸ್ಥಾನದಲ್ಲಿರೋರೇ ಈ ರೀತಿಯ ಕೃತ್ಯಗಳಲ್ಲಿ ತೊಡಗಿಕೊಂಡ್ರೆ ಸಮಾಜ ಎತ್ತ ಸಾಗುತ್ತಿದೆ ಅನ್ನೋ ಪ್ರಶ್ನೆ ಎದ್ದಿದೆ ಕ್ರಿಕೆಟ್ ಕೋಚಿಂಗ್ ಬರ್ತಿದ್ದ ಮಕ್ಕಳು ಮಕ್ಕಳನ್ನ ಕೋಚಿಂಗ್ ಗೆ ಕರೆತರುತ್ತಿದ್ದ ಮಹಿಳೆಯರ ಜೊತೆ ಕಾಮುಕ ಕೋಚ್ ಸಂಬಂಧ ಬೆಳೆಸಿಕೊಂಡಿದ್ದ ಬಳಿಕ ಅವರ ಜೊತೆಗೆ ಲೈಂಗಿಕ ಸಂಪರ್ಕ ಬೆಳೆಸಿ ಈ ವಿಡಿಯೋಗಳನ್ನ ರೆಕಾರ್ಡ್ ಮಾಡಿಕೊಂಡು ಬ್ಲಾಕ್ ಮೇಲ್ ಮಾಡ್ತಿದ್ದ ಅನ್ನೋದು ಎಲ್ಲರಿಗೂ ಆಘಾತ ತಂದಿರುವುದು ಮಾತ್ರ ಸುಳ್ಳಲ್ಲ ಹೀಗಾಗಿ ಪೊಲೀಸರು ತಕ್ಷಣವೇ ಆರೋಪಿಯ ಹೆಡೆಮುರಿ ಕಟ್ಟಿದ್ರೆ ಸಂತ್ರಸ್ತರಿಗೆ ನ್ಯಾಯ ಸಿಗಬಹುದು ಅನ್ನೋದು ನಮ್ಮ ಆಶಯವಾಗಿದೆ ಮಕ್ಕಳ ಭವಿಷ್ಯ ಚೆನ್ನಾಗಿರಲಿ ಅಂತ ಕೋಚಿಂಗ್ ಕ್ಯಾಂಪ್ಗಳಿಗೆ ಮಕ್ಕಳನ್ನ ಸೇರಿಸ್ತಾರೆ ಎಂಥ ಕೋಚಿಂಗ್ ಕ್ಯಾಂಪ್ಗಳಲ್ಲಿ ಈ ರೀತಿ ಕಾಮಕರು ಸೇರಿಕೊಂಡ್ರೆ ಮಕ್ಕಳನ್ನ ಧೈರ್ಯವಾಗಿ ಕ್ಯಾಂಪ್ ಗಳಿಗೆ ಹೇಗೆ ಅನ್ನೋ ಚಿಂತೆ ಪೋಷಕರಿಗೆ ಶುರುವಾಗಿದೆ ಅದರಲ್ಲೂ ಪ್ರಜ್ವಲ್ ರೇವಣ್ಣನನ್ನೇ ಮೀರಿಸುವಂತೆ ಎರಡೂವರೆ ಸಾವಿರಕ್ಕೂ ಹೆಚ್ಚು ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಂತೆ ಹೀಗಾಗಿ ಪೊಲೀಸರು ಶೀಘ್ರವೇ ಇವನ ಹೆಡೆಮುರಿ ಕಟ್ಟಬೇಕಾಗಿದೆ ಇದಾಗಿತ್ತು ಹೊತ್ತಿನ ವಿಶೇಷ ನೋಡ್ತಾ ಇರಿ ಇದು ಗ್ಯಾರಂಟಿ ನ್ಯೂಸ್ ಸುದೀ ಖಚಿತ ನ್ಯಾಯ ನಿಶ್ಚಿತ